ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಪ್ರಿಯರೇ ಆದಿಕಾಂಡ ಹದಿಮೂರನೇ ಅಧ್ಯಾಯ ಹತ್ತರಿಂದ ಹದಿಮೂರನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಲೋಟನು ಕಣ್ಣೆತ್ತಿ ನೋಡಿದನು. ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಚಗರೂರಿನ ತನಕ ಎಲ್ಲ ಕಡೆಯಲ್ಲಿಯೂ ನೀರಾವರಿಯ ಸ್ಥಳವೆಂದು ತಿಳಿದುಕೊಂಡನು. ಯೆಹೋವನು ಸೊದೋಮ್ಯರ ಪಟ್ಟಣಗಳನ್ನ ನಾಶ ಮಾಡುವುದಕ್ಕಿಂತ ಮುಂಚೆ ಆ ಸೀಮೆಯು ಯೆಹೋವನ ವನದಂತೆಯೂ ಐಗುಪ್ತ ದೇಶದಂತೆಯೂ ನೀರಾವರಿಯಾಗಿತ್ತು. ಆದುದರಿಂದ ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಪ್ರದೇಶವನ್ನು ಆದುಕೊಂಡು ಮೂಡಣ ಕಡೆಗೆ ಹೊರಟನು. ಹೀಗೆ ಅವರಿಬ್ಬರು ಪ್ರತ್ಯೇಕವಾದರು. ಅಬ್ರಹಾಮನು ಕಾನಾನ್ಯ ದೇಶದಲ್ಲಿ ವಾಸ ಮಾಡಿದನು. ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಊರುಗಳಲ್ಲಿ ಗುಡಾರ ಹಾಕಿಸಿ ವಸತಿ ಮಾಡುತ್ತಾ ಸೋದೋಮಿಗೆ ಬಂದನು. ಆದರೆ ಸೋದೋಮ್ ಪಟ್ಟಣದವರು ದುಷ್ಟರು, ಯೆಹೋವನಿಗೆ ಮಹಾ ಅಪರಾಧಿಗಳು ಆಗಿದ್ದರು. ಇಲ್ಲಿ ಲೋಟನ ಸೇವಕರಿಗೂ ಅಬ್ರಹಾಮನ ಸೇವಕರಿಗೂ ಜಗಳ ಆಗಿದ್ದನ್ನ ಹಿಂದಿನ ದಿನ ನಾವು ಹಿಂದಿನ ಭಾಗದಲ್ಲಿ ಕಲಿತು. ಆಗ ಅವರಿಬ್ಬರು ಪ್ರತ್ಯೇಕವಾಗ್ತಾರೆ. ಅಬ್ರಹಾಮನು ಲೋಟನಿಗೆ ಚಾಯ್ಸ್ ಮಾಡಕ್ ಹೇಳ್ತಾನೆ. ಲೋಟ ಚಾಯ್ಸ್ ಮಾಡ್ಕೊಂಡಿದ್ದು ಯಾವುದು? ಅವನು ಕಣ್ಣೆತ್ತಿ ನೋಡ್ತಾನೆ, ನೀರಾವರಿಯ ಸ್ಥಳ ಯಾವುದು ಅಂತ ತಿಳಿದುಕೊಳ್ತಾನೆ, ಅದನ್ನ ಅವನು ಆರಿಸ್ಕೊಳ್ತಾನೆ. ಪ್ರಿಯರೇ, ಇವತ್ತು ಕಣ್ಣೆತ್ತಿ ಯಾವುದನ್ನು ನೋಡ್ತಾ ಇದ್ದೀರಾ? ದೇವರ ಮಕ್ಕಳಾದ ನಾವು ಕಣ್ಣೆತ್ತಿ ಪರಲೋಕವನ್ನ ನಾವು ನೋಡ್ಬೇಕು. ಅದರರ್ಥ ಈ ಲೋಕದಲ್ಲಿ ನಮ್ಗೇನು ಇರಬಾರ್ದು ಅಂತಲ್ಲ, ಬಟ್ ನಮ್ಮ ಕಣ್ಣುಗಳು ಯಾವಾಗಲೂ ಪರಲೋಕದ ಕಡೆಗಿರ್ಬೇಕು. ದೇವರ ವಾಕ್ಯದಲ್ಲಿ ಕೊಲೊಸ್ಸೆ ಎರಡು ಮತ್ತೆ ಮೂರನೇ ಅಧ್ಯಾಯದಲ್ಲಿ ಬರೆದಿದೆ, ನಾವು ಕ್ರಿಸ್ತನಲ್ಲಿ ಸತ್ತವರಾದ ಕಾರಣ, ಕ್ರಿಸ್ತನಲ್ಲಿ ಎಬ್ಬಿಸಲ್ಪಟ್ಟವರಾದ ಕಾರಣ ನಾವು ಮೇಲಿರುವಗಳನ್ನ ಹುಡುಕ್ಬೇಕು. ಪ್ರಿಯರೇ, ನಮ್ಮ ಹೃದಯ ಯಾವಾಗಲೂ ದೇವರನ್ನ ನೋಡ್ತಾ ಇರ. ದೇವರನ್ನ ನೋಡದೇನೆ ಈ ಲೋಕನೂ ಲೋಕನೇ ಬೇಕು ಅನ್ನೋರಿಗೆ ಏನಾಗುತ್ತೆ ಅನ್ನೋದು ಈ ಭಾಗದಲ್ಲಿ ನಾವು ಕಲಿಯೋದು. ಇವನ್ ದೇವ್ರನ್ನ ನೋಡ್ಲಿಲ್ಲ, ಬರೀ ಲೋಕದ ಕಾರ್ಯಗಳನ್ನ, ಲೋಕದ ವಸ್ತುಗಳು, ಲೋಕದಲ್ಲಿ ಹೆಂಗಿರ್ಬೇಕು, ಯಾರ ಹತ್ರ ಏನ್ ಹೆಸರು ತಗೊಳ್ಬೇಕು ಅನ್ನೋದೇ ಇವನ್ ಜೀವಮಾನದ ಗುರಿಯಾಗಿತ್ತು. ಅದರಿಂದ ನೀರಾವರಿ ಸ್ಥಳವನ್ನು ಆರಿಸ್ಕೊಳ್ತಾನೆ. ಸರಿ, ಈಗ ಅವರಿಬ್ರು ಪ್ರತ್ಯೇಕ ಆಗ್ಬಿಟ್ರು, ದೂರ ದೂರ ಹೋಗ್ಬಿಟ್ರು. ಬಟ್ ಇವರು ಆ ಇನ್ನೊಂದು ಇಲ್ಲಿ ವಾಕ್ಯ ಬಹಳ ಪ್ರಾಮುಖ್ಯ. ಸೋದೋಮ್ ಗೊಮೋರ ಪಟ್ಟಣಗಳನ್ನ ದೇವರು ನಾಶ ಮಾಡುವುದಕ್ಕಿಂತ ಮುಂಚೆ ಆ ಸೀಮೆ ಯೆಹೋವನ ವನದಂತೆ ಐಗುಪ್ತ ದೇಶದಂತೆಯೂ ನೀರಾವರಿಯಾಗಿತ್ತು. ಈಗ ಇಲ್ಲಿ ದೇವರು ನಾಶ ಮಾಡಕ್ಕೆ ಇಟ್ಟಂತ ಸ್ಥಳವನ್ನೇ ಇವನು ಆರಿಸ್ಕೊಳ್ತಾನೆ ನೋಡಿ. ಯಾಕಂದ್ರೆ ಅವ್ರಿಗೆಲ್ಲ ದೇವ್ರು ಬೇಡ, ದೇವರ ಆಜ್ಞೆಗಳು ಬೇಡ, ಅದನ್ನೇ ಅವನು ಆರಿಸ್ಕೊಳ್ತಾನೆ. ಪ್ರಿಯರೇ, ದೇವರಿಗೆ ಇಷ್ಟವಾದದ್ದು ನಿತ್ಯವಾದದ್ದನ್ನ ನೀವು ಆರಿಸ್ಕೊಳ್ರಿ, ಅದು ಬಹಳ ಪ್ರಾಮುಖ್ಯ. ಮತ್ತೆ ಇನ್ನೊಂದು ಕಾರ್ಯ ಇಲ್ಲಿ ನಾವು ನೋಡ್ತೀವಿ. ಈ ಲೋಟ ಪ್ರತ್ಯೇಕ ಆದ ನೀರಾವರಿ ಸ್ಥಳವನ್ನೆಲ್ಲ ಆರಿಸ್ಕೊಂಡ, ಯಾವುದು ದೇವರ ನಾಶ ಮಾಡ್ತಾರೋ ಅದನ್ನೇ ಅವನು ಆರಿಸ್ಕೊಂಡ. ಅದೇ ಅವನ ಜೀವಿತದ ಅಂಶವಾಗಿತ್ತು, ಗುರಿಯಾಗಿತ್ತು. ಆದ್ರೆ ಸೋದೋಮ್ ಪಟ್ಟಣದವರು ದುಷ್ಟರು ಯೆಹೋವನಿಗೆ ಮಹಾ ಅಪರಾಧಿಗಳಾಗಿದ್ರು. ಆ ಮಹಾ ಅಪರಾಧಿಗಳ ಜಾಗವನ್ನೇ ಇವನು ಆರಿಸ್ಕೊಳ್ತಾನೆ. ಪ್ರಿಯ ದೇವರ ಮಕ್ಕಳೇ, ಇದರಿಂದ ನಾನು ನೀನು ಕಲಿಯುವಂತ ಪಾಠ ಏನಂತಂದ್ರೆ, ಇವತ್ತು ನೀನು ಯಾವುದನ್ನು ಆರಿಸ್ಕೊಳ್ತಾ ಇದೀಯ? ಮಾರ್ತಳು ಮರಿಯಳು ಅಕ್ಕ ತಂಗಿಯರಿದ್ರು. ಮಾರ್ತಳು ಬರೀ ಬ್ಯುಸಿಯಾಗಿರೋದನ್ನೇ ಆರಿಸ್ಕೊಂಡ್ಲು, ಆದ್ರೆ ಮರಿಯಳು ಯೇಸುವಿನ ಪಾದವನ್ನೇ ಆರಿಸ್ಕೊಂಡ್ಲು. ಅದರರ್ಥ ನಾವು ಈ ಲೋಕದಲ್ಲಿ ಏನು ಕೆಲಸ ಮಾಡಬಾರ್ದು, ಬಿಸ್ನೆಸ್ ಮಾಡಬಾರ್ದು, ಏನು ತಕೊಳ್ಬಾರ್ದು ಅಂತ ಅದ ಅರ್ಥ ಅದಲ್ಲ. ಮಾರ್ತಳಿಗೆ ಯೇಸುವಿನ ಪಾದ ಬೇಡ, ಬರೀ ಸೇವೆ ಮಾಡೋದು ಬೇಕು. ಅಂದರೆ ಏನು, ನಾನು ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದು ಬೇಕು ಅವಳಿಗೆ. ಅವಳಿಗೆ ಯೇಸುವಿನ ಪಾದ ಬೇಡ. ಎಷ್ಟೋ ಜನ ಇವತ್ತು ಕುಟುಂಬ ಪ್ರಾರ್ಥನೆ ನಡೆಯುವಾಗಲೂ ಅಷ್ಟೇನೆ, ಇವತ್ತು ಎಷ್ಟೋ ಜನ ಆ ಮನೆಗಳಲ್ಲಿ ಪ್ರಾರ್ಥನೆಗಳು ಸಭೆಗಳ ಮೂಲಕವಾಗಿ ಇಡುವಾಗಲೂ ಅಷ್ಟೇನೆ. ಸಭಾಪಾಲಕರುಗಳು ಸೇವಕರು ಬಂದು ಮನೇಲಿ ಪ್ರಾರ್ಥನೆ ಇಡ್ಬೇಕಾದ್ರೆ ವಾಕ್ಯ ಕೇಳಲ್ಲ, ಪ್ರಾರ್ಥನೆ ಮಾಡಲ್ಲ. ಬಟ್ ಮನೆ ಅಡಿಗೆ ಮನೇಲಿ ಅಡಿಗೆ ಮಾಡ್ಕೊ ಕುಂತಿರ್ತಾರೆ, ತಪ್ಪು ಅದು. ಮತ್ತೆ ಎರಡನೇದಾಗಿ ಕೆಲ್ಸಕ್ಕೆ ಹೋಗೋರು, ಬಿಸ್ನೆಸ್ ಮಾಡೋರು ಎಷ್ಟೋ ಜನ ಏನ್ ಮಾಡ್ತಾ ಇದ್ದಾರೆ ಇವತ್ತು, ಅವರ ಕೆಲಸ, ಅವರ ಬಿಸ್ನೆಸ್, ಅವರ ವಿದ್ಯಾಭ್ಯಾಸ ಇದು ಮುಖ್ಯ, ಬೈಬಲ್ ಬೇಡ, ಪ್ರಾರ್ಥನೆ ಬೇಡ, ಆರಾಧನೆ ಬೇಡ, ಅದು ತಪ್ಪು. ಮೂರನೇದಾಗಿ ಎಷ್ಟೋ ಜನ ಸೇವೆ ಮಾಡೋರು ಅಷ್ಟೇ, ಸೇವೆ ಸೇವೆ ಅಂತೇಳಿ ದೇವರೊಂದಿಗೆ ವಾಕ್ಯದೊಂದಿಗೆ ಸಮಯನೂ ಕಳೆಯಲ್ಲ, ಆರಾಧನೆ ಮಾಡಲ್ಲ, ಅದು ತಪ್ಪು. ಈಗ ಈ ಮೂರು ಭಾಗದವ್ರನ್ನ ದೇವರು ಏನ್ ಹೇಳ್ತಾ ಇದ್ದಾರೆ, ದೇವರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ಲೋಟನ ಒಂದು ಜೀವಿತದ ಮುಖಾಂತರವಾಗಿ ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ಏನು, ದೇವರು ಇಷ್ಟಪಡುವಂತ ಸ್ಥಳ, ಮೇಲಿರುವವುಗಳನ್ನ ನೋಡ್ಬೇಕು, ದೇವರಿಗೆ ಪ್ರಥಮ ಸ್ಥಾನ ಕೊಡ್ಬೇಕು. ದೇವರು ಯಾವುದನ್ನ ಬೇಡ ಅಂತಾರೋ ಅದನ್ನ ಆರಿಸ್ಕೊಳ್ಬಾರ್ದು. ಆಗ ನಮಗೆ ಸಮಾಧಾನ ನಮ್ಮಲ್ಲಿ ತುಂಬಿ ತುಳುಕುತ್ತೆ. ಸರಿನಾ? ಆ ರೀತಿಯೇ ನಾವಿರೋಣ. ಆಮೇನ್.
ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದೀಯಾ. ಲೋಟ ಕಣ್ಣೆತ್ತಿ ನೋಡ್ದ, ಆದ್ರೆ ಅವನು ನೋಡಿದ್ದೆಲ್ಲ ದೇವರು ನಾಶ ಮಾಡುವಂತ ಸ್ಥಳ. ದೇವರೇ, ನಮಗಾಗಿ ನೀನು ಇಟ್ಟಿರುವಂತ ಪರಲೋಕದ ಸ್ಥಳವನ್ನ ಕಣ್ಣೆತ್ತಿ ನೋಡುವ ಹಾಗೆ ಇಲ್ಲಿರುವಂತ ಎಲ್ಲರಿಗೂ ಕೃಪೆ ಕೊಡಪ್ಪ. ಅಪ್ಪ ತಂದೆ, ಆದ್ರೆ ಮಹಾ ಅಪರಾಧಿಗಳೊಂದಿಗೆ ನಮ್ಮ ಜೀವಿತ ಇರಬಾರ್ದು, ನೀತಿವಂತರೊಂದಿಗೆ ನಮ್ಮ ಜೀವಿತ ಇರಬೇಕು. ಆ ರೀತಿ ಕಾರ್ಯ ಮಾಡಪ್ಪ, ನಮ್ಮನ್ನ ಕ್ಷಮಿಸಪ್ಪ. ಯೇಸುವನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪರಲೋಕದ ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥ ಕೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು.
ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.